ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಈ ಬಡತನ ಅನ್ನೋದ ಬಹಳಷ್ಟು ಜೀವನ ಒಳಗ ಪಾಠಗಳನ್ನ ಕಲಿಸ್ತಾವ. ಈ ಕಿರುಚಿತ್ರ ನಿಮಗ ಒಂದು ರೀತಿ ಪಾಠದ ಥರನೇ ಇದೆ, ನೋಡಕ್ ಬರ್ರಿ. ಹಾ. ಅವ್ವ, ಥಂಡ್ಯಾಗ ನೀರ ಕಾದಿರ್ಲಿಲ್ಲ ಜಳಕ ಮಾಡಾಕ. ಭಾಳ ಥಂಡಿ ಹತ್ತತೈತಿ ಅವ್ವ, ಭಾಳ ಥಂಡಿ ಐತಿ ಇವತ್ತ. ನೀರ ಕಾದಿರ್ಲಿಲ್ಲ, ಗಡ್ಬಡ್ಯಾಗ ಜಳಕ ಮಾಡಿ ಬನ್ನಿ, ಹುಡುಗರಿಗೆ ಎಬ್ಬಿಸ್ಬೇಕು. ಕೃಷ್ಣ ರಾಧಾಗ ಇಲ್ಲಿ ಇಟ್ಕೊಂಡೇನಿ ಜೋಡಿ. ಹಂಗ ಮಾವನ್ ಜೊತೆ ಹಿಂಗ ಜೋಡಿಲೆ ಇರೋಣಂತ. ರಾಧಾ ಮತ್ತ ನನ್ನ ಕೃಷ್ಣ ಅಂದ್ರ ನನಗ ಭಾಳ ಜೀವ ಇವ್ರ ಮ್ಯಾಲ ನಂದ. ಅದಕ್ಕ ರಾಧಾ ಕೃಷ್ಣಾಗ ನಾ ಪೂಜೆ ಮಾಡ್ತೇನಿ. ಮಾವಂದ್ ಹೆಸರ್ಲೆ ಕುಂಕುಮ. ಮಾವ ಕೆಲ್ಸದ ಮೇಲೆ ಹೊರಗೆ ಹೋಗ್ಯಾನು, ಎಲ್ಲಾರು ಸೇರಿ ಹೋಗ್ಯಾರು. ಹೋಗಿ ಒಂದ್ 15 ದಿನ ಆತು, ಫೋನು ಬಂದಿಲ್ಲ ಏನಿಲ್ಲ, ಫೋನು ಮಾಡಿಲ್ಲ. ಹೆಂಗೆಂಗ ಅದಾನು ಏನು ಎಲ್ಲ. ಮಾವ ಅಲ್ಲಿ ಚಲೋ ಇರೋ ಹಂಗ ಆಶೀರ್ವಾದ ಮಾಡ್ರಿ ರಾಧಾಕೃಷ್ಣ ಇಬ್ರು. ಹೊತ್ತಾಗೈತಿ, ಹುಡುಗರು ಒಂದ್ ಎಬ್ಬಿಸ್ತೇನವ ಈಗ. ಯಾಕ ಕೆಮ್ಮತೈತಿ ಕೂಸ? ಯಾವಾಗ ನಮ್ ಬಡತನ ಯಾವಾಗ ಸುಧಾರಿಸೋದಿದ? ಯಾವಾಗೆಲ್ಲ ನಾವು ಸುಧಾರಣೆ ಆಗವ್ರ ಏನ? ಈ ಬಡತನ ಒಳಗ ನಮ್ ಜೀವನ, ಇಷ್ಟ ದಿನ ನಮ್ ಜೀವನ ಬಡತನ ಒಳಗ ಆತು. ಹುಡುಗರಿಗೆ ಮೈ ಮೇಲೆ ಹಾಕಾಕ ಚಲೋ ಅಂತದ್ ಒಂದ್ ಹಾಸ್ಗಿನೂ ಇಲ್ಲ. ಹುಡುಗರು ಹಂಗ ಹಾಸ್ಗೆ ಹಂಗ ಮಕ್ಕೊಂಡವು. ಶಿವು, ದ್ಯಾಮಪ್ಪ, ಹೇಳ್ರಿಲ್ಲ. ಹಾ, ಸ್ಕೂಲಿಗೆ ಹೋಗ್ಬೇಕು, ಟೈಮ್ ಆಗೈತಿ. ಹಾ, ಹೋಗ್ಬೇಕಲ್ಲ, ಲೇಟ್ ಆಗೈತಿ, ಬರ್ರಿಪ್ಪ. ಸ್ನಾನ ಅದು ಮಾಡ್ಕೊ ಹೇಳ್ರಿ.
ಅವ್ವಾಗ ಎಷ್ಟ್ ಕಷ್ಟ ಆಕೈತ್ ಪಾಪ, ನಮ್ ಸಂಬಂಧ ಮಾಡ್ತಾಳ ಎಲ್ಲಾ ಆಕಿ. ಇವತ್ ನಾವ ಮಡಿ ಸೇರುದು.
ಶಿವು, ದ್ಯಾಮಪ್ಪ, ಏನ್ ಮಾಡತ್ತೀರಿ ಇದೆಲ್ಲ? ಬಿಡ್ರಿಲ್ಲ, ನೀವು ಟೈಮ್ ಅದ್ ನಾ ಮಾಡ್ತೇನ್ ಬಿಡಿದೆಲ್ಲ.
ಇಲ್ಲವ್ವ, ಇಲ್ಲವ್ವ, ನಾವ್
ಸಣ್ಣ ಜೀವಗಳು ಎಷ್ಟ್ ಕಷ್ಟ ಪಡತ್ತೀರಿ, ಬಿಡ್ರಿ.
ಇಲ್ಲ ತಗೋ ಅವ್ವ, ನಾವ್
ಬ್ಯಾಡ ಶಿವಣ್ಣ, ಏನ್ ನೀ ಇಷ್ಟ ಎಷ್ಟ್ ಜೀವ ಸಣ್ಣ ಮಾಡ್ಕೊಳತ್ತೀರಿ ಇಬ್ರು?
ಇಲ್ಲ.
ಬಿಡ್ರಿ ಬಿಡ್ರಿ, ಹಂಗ ಮಾಡ್ಕೊಂಡ್ ಕೊಡ್ಬ್ಯಾಡ್ರಿ, ನಾ ತೆಗಿತೇನ್, ಟೈಮ್ ಆಗ್ತೈತಿ.
ಮಾಡ್ತೇನ್.
ಎಲ್ಲ ಓದ್ಬೇಕಿನಿ, ಚಲೋ ಆಗ್ಬೇಕಿನಿ ನೀವೆಲ್ಲ. ನಡೀರಿ, ನಿಮ್ದೆಲ್ಲ ಇದು ನಾ ನಿಮ್ಗ್ ಊಟ ಕೊಡ್ತೇನಿ, ಊಟ ಮಾಡಿ ಸ್ಕೂಲ್ಗೆ ಹೋಗ್ರಿ ಅಂತ ಬೇಗ. ಹಾ. ಕೈ ಕಾಲ್ ಮುಖ ತಕೊಂಬರ್ರಿ, ಹಲ್ಲದು ಉಜ್ಕೋರಿ.
ಅವ್ವ, ನಮಗ್ ಯಾವಾಗ ಕೋಲ್ಗೇಟ್ ಸಿಗ್ಬೇಕು?
ಶಿವಣ್ಣ, ಕೂಡ್ರಿ ಇಲ್ಲಿ. ಸಿಗ್ತೈತಿ, ಒಂದ್ ಟೈಮ್ ಬರ್ತೈತಿ. ಅಪ್ಪ ಹೊರಗ್ ಹೋಗ್ಯಾರೇನ ಇಲ್ಲಿ ಕೆಲ್ಸಕ್ಕ? ಹಾ, ಅಪ್ಪ ಎಲ್ಲಾ ಕೆಲ್ಸ ಮುಗಿಸ್ಕೊಂಡ್ ಬರ್ತಾರ, ರೊಕ್ಕ ತಗೊಂಡ್ ಬಂದ್ಮೇಲೆ ನಮ್ದು ಎಲ್ಲಾ ಚಲೋನ ಆಗ್ತೈತಿ. ಅವಾಗ ನಾವು ಕೊಲ್ಗೇಟ್ ತಗೊಂಡ್ ಬರ್ತೇವ. ಹಾ, ತಗೊಂಬರು, ನಾವು ಹಂಗಾಗೋನು. ಏನ್ ಅದ ಇದ್ ಮಾಡ್ಕೊಂಡ್ ಕೂಡ್ಬೇಡ. ನಮ್ಗೇನ ಈಗ ಏನೈತಿ, ಚಲೋ ಹಂಗ್ ಸಾಲಿ ಕಲಿಯೋದ, ಮತ್ ಏನೈತಿ ನಮ್ಗ ಅದ ಮಾಡೋದೀಗ. ಹಾ, ತಿಕ್ಕೊಂಬರೋಗ್ರಿ, ಇದ್ ತಗೋ.
ಇತ್ತು. ಸ್ವಚ್ಛ ತಿಕ್ಕೋರ್ಯಾ ಅಲ್ಲೇ.
ಹಾ.
ಹಾ, ಹುಡುಗರು ಕೇಳಿ ನನ್ ಕಣ್ಣಾಗ ನೀರ್ ಬಂತು. ಹುಡುಗರ ಯಾವಾಗ ಯಾವಾಗ ಕೊಲ್ಗೇಟ್ ಸಿಗ್ತೈತಿ ಅನ್ನತಾವು. ನಮ್ ಪರಿಸ್ಥಿತಿ ಯಾವಾಗ ಸುಧಾರಣೆ ಆಗೋದ? ಈ ಬಡತನ ಜೀವನಾನ ಇಂಥದ್ ಇರ್ತೈತಿ ಏನಿದ? ಹುಡುಗರು ಮಾತಾಡಂತ್ಲೆ ಹೊಟ್ಯಾಗ ಬೆಂಕಿ ಬಿದ್ದಂಗ ಆತು. ಮಂದಿ ಮಕ್ಳ ಕೊಲ್ಗೇಟ್ಲೆ ತಿಕ್ಕೋತಾವು, ಹುಡುಗರು ನೋಡ್ತಾವು, ಸಾಲಿಗ್ ಹೋಗ್ತಾವು, ಎಲ್ಲಾ ಹುಡುಗರು ಗೊತ್ತಾಗತೈತಿ. ಈಗ ಮಾವು ಬಂದ್ಮೇಲೆ ತರಾಕ್ ಹೇಳ್ತೇನ್ ಮಾವಿಗೆಲ್ಲ. ಈಗ ಹುಡುಗರು ಮತ್ತ ಅಳೋದ್ ನೋಡಿ ಅವು ತ್ರಾಸ್ ಮಾಡ್ಕೋತಾವು. ಓದೋ ಹುಡುಗರ. ಶಿವಣ್ಣ, ಆಯ್ತು, ಬರ್ರಿ.
ಹಾ.
ಬರ್ರಿ ಬರ್ರಿ, ಇಬ್ರು ಬರ್ರಿ ಪಟ್ ಪಟ.
ಆತವ್ವ.
ದೇವ್ರಿಗೆ ನಮಸ್ತೆ ಮಾಡಿ ಬಂದ್ರಿ?
ಹಾ.
ನಮಸ್ತೆ ಮಾಡಿ ಬರ್ರಿ.
ನಮಗೆಲ್ಲ ಚಲೋ ಮಾಡ್ಯವ್ವ.
ಶಿವಣ್ಣ, ತಗೋ ನೀರ್ ಕುಡಿ.
ಅವ್ವ, ತಿನ್ನಾಕ ಕೊಡು, ಬಾಳ್ ಟೈಮ್ ಆಗೈತಿ.
ಅಯ್ಯೋ, ಕೊಡ್ತೇನ್ ಗಪ್ಪೋ ಬಾ, ಕೊಡಾತೇನ್, ನಿಮ್ಗ ಕೊಡಾತೇನಿ.
ಏನ್ ಮಾಡಿದಿ ಅವ್ವ ತಿನ್ನಾಕ?
ಇವತ್ ಬಾಳ್ ಮಾಡೇನ್ ನಾ. ಇವತ್ತ ದೋಸೆ ಮಾಡೇನಿ, ಇಡ್ಲಿ ಮಾಡೇನಿ, ಮತ್ತ ನಿಮ್ಗ್ ತಿನ್ನಾಕ ಶಿರಾ ಮಾಡೇನಿ, ಉಪ್ಪಿಟ್ ಮಾಡೇನಿ, ಬಾಳ್ ಇವತ್ ಮಾಡೇನಿ ನಿಮ್ಗೆ ಎಲ್ಲಾರ್ಗು ತಿನ್ನಾಕ. ಹಾ, ನಿಮ್ಗ್ ಕೊಡ್ತೇನಾ, ತಿನ್ರಿ. ಯಾಕ ಕೆಮ್ಮತಿ ನೋಡ್ದಿ ಅಮ್ಮಪ್ಪ ನೀ? ಈ ರಾತ್ರಿದ ಅನ್ನ ಒಂದ್ ಇಷ್ಟ್ ಉಳ್ದೈತಿ, ಅದ ಕೊಡೋದ. ಮಾವ ಒಂದ್ ಯಾವಾಗ ಬರ್ತಾನೋ ಗೊತ್ತಿಲ್ಲ. ಮಾವನ್ ದಾರಿ ಕಾಯತೇನಿ ಖರೆ, ಇನ್ನೂ ಬರವಾಲ. ಉಪ್ಪ ಮತ್ತ ಅನ್ನ ಕಲಿಸಿ ಹುಡುಗರು ತಿನ್ನಾಕ ಕೊಡತೇನಿ.
ಅವ್ವ, ಏನಿದು ಉಪ್ಪಿಟ್ ಅಂದಿ, ಏನ್ ಈಗೇನ್ ಕೊಡತ್ತಿ ಅವ್ವ?
ಮಗ, ಇನ್ನೊಂದ್ ಸ್ವಲ್ಪ ದಿನ ಕಾಯ್ನಿ, ಎಲ್ಲಾ ಚಲೋನ ಆಗ್ತೈತಿ ನಮ್ದ. ಓ, ಮಾಡ್ಕೊಡ್ತೇನ್ ನಾ ಎಲ್ಲಾ ತಿನ್ನಾಕ. ಬಿರಿಯಾನಿ ಮಾಡೋನು, ಮತ್ತ ಎಲ್ಲಾರು ಹೆಂಗ್ ತಿಂತಾರಲ್ಲ ದೊಡ್ಡ ದೊಡ್ಡ ಜನ, ಹಂಗೆಲ್ಲಾ ನಿಮ್ಗ್ ನಾ ಮಾಡ್ಕೊಡ್ತೇನ.
ಹ್ಮ್. ಹಾ ಅವ್ವ.
ನಾನ ತಿನ್ನಿಸ್ತೇನ್ ನನ್ ಕೈಲಿ ನಿಮಗ. ಹಾ.
ಎಷ್ಟ್ ಚಂದ ಅನ್ಸಾತೈತಿ ಇದ.
ಮಗ, ಬಾಳ್ ಚಲೋ ಅನ್ಸತೈತಿ ಮಗ.
ಹಾ ಅವ್ವ.
ಬಾಳ್ ಚಲೋ, ಬಾಳ್ ರುಚಿ ಆಗೇತಿ ಮಗ.
ಹಾ ಅವ್ವ. ಅವ್ವ, ನಮ್ಗ ತಿನ್ಸಾತಿ ಅಲ್, ನೀನು ಸ್ವಲ್ಪ ತಿನ್ಲ ಅವ್ವ.
ನಾನು ತಿಂತೇನಿ, ನೀವು ಮೊದ್ಲು ತಿನ್ಬೇಕಲ್ಲ, ಮತ್ತ ನಿಮ್ದು ಹೊಟ್ಟಿ ತುಂಬೇಕೇನ್ ಬೇಡ? ನೀವು ಸ್ಕೂಲಿಗೆ ಹೋಗೋರ, ಓದಾವ್ರ, ಮಾಡವ್ರ, ನಿಮಗ್ ಬೇಕಲ್ಲ. ತಿನ್ರಿ, ನಾನು ತಿಂತೇನೆ. ಹಾ, ಹುಡುಗರ ಹೊಟ್ಟೆ ತುಂಬ ತಿಂದು ಚಲೋ ಆತು. ನಮ್ದು ಒಂದ್ ಟೈಮ್ ಬರ್ತೈತಿ, ಹಿಂಗ ಇರುದಿಲ್ಲ ನಮ್ ಟೈಮ್, ಚಲೋ ಆಗತೈತಿ.
ಅಯ್ಯೋ, ಹುಡುಗರ್ ಕರ್ಯಾತಾವ, ಟೈಮ್ ಆತೇನು ಸಾಲಿಗೆ.
ಏನು ತಿಂದಲ್ಲ, ಎಲ್ಲಾ ನಮ್ಗ ತಿನ್ನಿಸೋದ್ಲು. ಏನು ಇಲ್ಲ, ಇಲ್ಲಿ ನೋಡಿ, ಇಲ್ಲಿ ಖಾಲಿ ಅದಾವು ಎಲ್ಲಾ. ಏನು ಇಲ್ಲ ನೋಡಿ, ಬರೇ ನೀರ್ ಕುಡುದಲ್ಲ ಅಷ್ಟ. ಅವ್ವ, ನಾವ್ ಸಾಲಿಗ್ ಹೊಕ್ಕುವ.
ಹೋಗ್ ಬರ್ತೇರಿ. ಚಲೋ ಹಂಗ ಓದ್ಬೇಕ.
ಹಾ, ಟೈಮ್ ಆಗೈತಿ.
ಅಪ್ಪ ಕೆಲ್ಸಕ್ ಹೋಗ್ಯಾರ ಗೊತ್ತೈತೇನಿಲ್ಲ ನಿಮ್ಗ?
ಹಾ. ಹಾ.
ಚಲೋ ಯಾರ್ ಜಗಳ ಮಾಡೋದಿಲ್ಲ, ಮತ್ತ ಸುಳ್ಳು ಹೇಳೋದಿಲ್ಲ, ಮತ್ತ ಯಾರ್ದ ಏನ್ ತಗೊಂಡ್ ಬರೋದಿಲ್ಲ.
ಹಾ. ಹಾ.
ಹಾ, ಯಾರ್ದು ಪೆನ್ಸಿಲ್ ಇರ್ತೈತ್ಲಾ, ಅವ್ ಎನ್ನೂ ಎಬ್ಸ್ಕೋಬ್ಯಾಡ್ರಿ ಮಕ್ಕಳ್ರ.
ಹಾ.
ಹಾ, ಎಲ್ಲಾ ನಾ ಕೊಡಸ್ತೇನೆ ನಿಮ್ಗ.
ಹಾ.
ಮತ್ ಹೋಗ್ಬರ್ರಿ ಚೆನ್ನಾಗ್ ಬಾಬಾ.
ಹಾ.
ಚಲೋ ಹಂಗ್ ಮಾಡ್ಕೋರಿ ಎಲ್ಲಾ. ಬಿಸಿ ಊಟ ಅಲ್ಲೇ ಇರ್ತೈತಿ.
ಹಾ.
ಹಾ, ಹೊಟ್ಟೆ ತುಂಬಾ ತಿನ್ರಿ ಬಿಸಿ ಊಟನ.
ಹಾ.
ಹಾ, ಮತ್ ರಾತ್ರಿ ಆಗುವಂಗುನು ಜಾಸ್ತಿನ ತಿನ್ರಿ.
ಹಾ.
ಹಾ, ಮತ್ ಬ್ಯಾಡ್ ಬ್ಯಾಡ್ ಅನ್ಬ್ಯಾಡ್ರಿ ಅಲ್ಲಿ ನೀಡಾತಿದ್ರೆ ಒಂದ್ ಸ್ವಲ್ಪ ಜಾಸ್ತಿನ ತಗೋರಿ.
ಹಾ. ಹಾ.
ಹಾ, ಹೋಗ್ಬರ್ರಿ. ದೇವ್ರ, ನಮ್ ಕಷ್ಟ ಯಾವಾಗ ಎಲ್ಲಾ ನೀ ಪರಿಹರ್ಸವ. ಹುಡುಗರ್ಗೆ ಇವತ್ತ ಏನ್ ಊಟ ಕೊಟ್ ರಾತ್ರಿದ ತಂಗಳ ಅನ್ನ ಉಪ್ಪ ಹಾಕಿ ಕಲಿಸ್ಕೊಟ್ಟೇನಿ. ಈ ಬಡವ್ರ ಜೀವನಾನ ಹಿಂಗೇನ? ನಮ್ಮ ಮೇಲೆ ಸ್ವಲ್ಪ ಆದ್ರೂ ದಯಾ ತೋರ್ಸ್ಲಾ. ಹುಡುಗರಿಗೆ ನೋಡಿದ ಹಿಂಡಿದಂಗ ಆಗ್ತೈತಿ. ನೀ ಹಂಗ ಮಾಡಾಕ್ ಹೋಗ್ಬೇಡ. ನಮ್ ಕಷ್ಟಗಳು ಸ್ವಲ್ಪ ನೋಡ್ಕೊ, ಅರ್ಥ ಮಾಡ್ಕೊ. ನನ್ ಮಾವ ಹೋಗಿ 15 ದಿನ ಆತು, ದಾರಿ ಕಾಯತೇನ್ ಮಾವದ್ ಇವತ್ ಬರ್ತಾನ ಬರ್ತಾನ, ಫೋನು ಬರ್ವಾತು ಮಾವಂದ. ಏನ್ ಮಾಡ್ಲಿ, ಯಾವಾಗ ನೋಡುವಂಗ ಆಗೇತಿ. ನೋಡೋನು ಯಾವಾಗ ಫೋನ್ ಬರ್ತೈತಿ. ಈಗ ಮಾವಗ ಭೇಟಿ ಆಗೋದ ಆಗುವಂಗ ಆಗತೈತಿ. ನೆನಪು ಬರಾತೈತಿ ಬಾಳ. ಹೆಂಗೆಂಗ್ ಅದಾನೋ, ನಮ್ ಸಲುವಾಗಿ, ಹೆಂಡತಿ ಸಲುವಾಗಿ, ಹುಡುಗರ್ ಸಲುವಾಗಿ ಎಷ್ಟ್ ತ್ರಾಸ್ ಮಾಡ್ಕೊಳತಾನೋ. ಏನ್ ಅಲ್ಲಿ ಏನ್ ಊಟ ಅವಂಗ ಮಾವಗ ಏನ್ ಊಟ ಸಿಗಾತೈತೋ ಏನ್ ಇಲ್ಲಿ ಏನೋ ಏನೇನ. ಬಾಜುದವ್ರು ಹೇಳಾತಿದ್ರು, ಅವ್ರ ಆಕಿನ್ ಗಂಡ ಮಾಡಿದ್ದಂತ ಫೋನ ಹೇಳಿದ್ದಂತ, ಬರ್ತೇನಿ ಇನ್ನೊಂದ್ 2 ದಿನದಲ್ಲೇ ಬರ್ತೇನಂತ ಹೇಳಿದ್ದಂತ. ನೋಡ್ತೇನಿ, ಮಾವು ಬಂದಂದ್ರ ಬರ್ತಾನೆ ಕೇಳ್ತೇನಿ, ಆಕಿಗ್ ಹೋಗಿ ಕೇಳ್ಕೊಂಡ್ ಬರ್ತೇನಿ ಏನೇನಂತ ನೋಡೋನು. ಅಕ್ಕ ಫೋನ್ ಕೊಟ್ಟವಳು ಬಾಜುದವ್ರ. ಮಾವ.
ಹಾ, ಹೇಳಬೇ, ಏನ್ ಮಾಡ್ತಾ ಇದ್ದೀ? ಆರಾಮಿದ್ದೀರಿ?
ಮಾವ, ನಾವ್ ಆರಾಮದೇವಿ, ನೀ ಹೆಂಗದಿ?
ನಾ ಆರಾಮದೀನಿ. ಅದ ಹೋದ ವಾರ ಬರ್ಬೇಕಾಗಿತ್ತ, ಅವ್ ಸಾವುಕಾರ ಪಗಾರ ಕೊಡ್ಲಿಲ್ಲ, ಲೇಟ್ ಆತು.
ಹಾ.
ಇವತ್ತ ಕೊಡ್ತಾರಂತ ಬೆಳಿಗ್ಗೆ.
ಹಾ.
ಪಗಾರ ತಗೊಂಡ್ ಮಧ್ಯಾಹ್ನ ಮಟ ಬರ್ತೀನಿ. ಮತ್ತೆ ಇವ್ ಹುಡುಗರು ಆರಾಮದಾರು?
ಹುಡ್ಗೋರು ಎಲ್ಲಾ ಆರಾಮದಾರ ಮಾವ. ನಾನು ಆರಾಮ್.
ದ್ಯಾಮಣ್ಣ ಶಿವಣ್ಣ ಆರಾಮದಾರ? ಸಾಲಿ ಹೊಂಟಾರ ಇಲ್ಲ, ಅಭ್ಯಾಸ ಮಾಡತ್ತಾರು?
ಎಲ್ಲಾ ಮಾಡತಾರ ಮಾವ, ಬಾಳ ಶಾಣೆ ಆಗ್ಯಾರ ಹುಡ್ಗೋರ.
ನೀ ಹೆಂಗದಿ?
ನಾನು ಆರಾಮದೇನ್ಲ ಮಾವ.
ಏನ್ ಚಿಂತೆ ಮಾಡಕ್ ಹೋಗ್ಬೇಡ, ಬರ್ತೀನಿ, ಲಗುನು ಬರ್ತೀನಿ. ಎಲ್ಲ ಸಂತಿ ಗಿಂತಿ ಮಾಡ್ಕೊಡ್ತೀನಿ. ಮತ್ ಹುಡುಗರಿಗೆ ಬುಕ್ಸ್, ಪೆನ್ನು, ಪೆನ್ಸಿಲ್ ಎಲ್ಲ ತಗೊಂಡ್ ಬರ್ತೀನಿ. ಹುಡುಗರಿಗೆ ಏನಾದ್ರು ಬೇಕಾದ್ರೆ ತಿನ್ನಕದು ಚುರುಮರಿ ಚುಡ ತಗೊಂಡ್ ಬರ್ತೀನಿ.
ಹ್ಮ್. ಹ್ಮ್.
ಮತ್ತ ಮನ್ಯಾಗ ಸಾಮಾನ್ ಅದಾವಿಲ್ಲೋ ಅಡಿಗೆಗೆ ಅದು?
ಎಲ್ಲಾ ಐತಿ ಮಾವ, ನೀ ಏನ್ ಚಿಂತಿ ಮಾಡ್ಬೇಡ.
ಹಾ, ಆಯ್ತಾಯ್ತು.
ಎಲ್ಲಾ ಚಲೋ ಅದೇನ, ಎಲ್ಲಾ ಹುಡ್ಗುರು ಚಲೋ ಅದಾವು. ಇವತ್ ಉಪ್ಪಿಟ್ಟು ಮಾಡ್ಕೊಟ್ಟಿದ್ನಿ ಹುಡ್ಗುರಿಗೆ.
ಇರ್ಲಿ ಬೇ, ಕಣ್ಣಾಗ ನೀರ್ ತೆಗಿಬೇಡ, ತ್ರಾಸ್ ಮಾಡ್ಕೋಬೇಡ, ಏನ್ ಆಗುದಿಲ್ಲ, ಎಲ್ಲ ಆರಾಮಾಗ್ತದೆ, ಚಲೋ ಆಗ್ತದೆ. ಬರ್ತೀನಿ, ಎಲ್ಲ ತರ ತಗೊಂಬರ್ತೀನಿ, ಸಂತಿನೂ ಮಾಡಿ ಕೊಡ್ತೀನಿ. ಹುಡುಗರು ಹೇಳ ಬರತಾರ ಅಂತೇಳಿ ಅಪ್ಪ.
ಹೇಳ್ತೇನ್.
ಹಾಗೆ ನೆನಪು ಮಾಡ್ತಿರ್ಬೇಕು, ಹುಡುಗರು ನೆನಸ್ತಿರ್ಬೇಕು ಮತ್ತೆ ಬಾಳ.
ನೆನ್ಸತಾವ, ಬರಿ ಬರಿ ಕೇಳತಾವ ಅಪ್ಪ.
ಬರೀ ಎದ್ರ ನಮ್ದು ಅವ್ರದ ನೆನಪು ಬರೋದು ಹುಡುಗರ್ದನ.
ಅದ ನಿಂಗ ಬರಿ ಬರಿ ಕೇಳ್ತಿರ್ತಾರ ಮಾವ, ಯಾವಾಗ ಬರ್ತಾರ ಅಪ್ಪ, ಯಾವಾಗ ಬರ್ತಾರ ಅಂತ, ಬರ್ತಾನ ಬರ್ತಾನ ಅಂತ
ಆಯ್ತು ಆಯ್ತು, ಇವಾಗ ಇವತ್ತು ಬೆಳಗ್ಗೆ ಪಗಾರ ಕೊಡು ಅಂತ ಯಾರ ಸಾವುಕಾರ ಭೇಟಿ ಆಗಿದ್ರ ಏನ್ ತಪ್ಪದ ರೀತಿ ಬಾಳ ಹೋಗಿಲ್ರಿ ಊರ್ ಕಡೆ, ಮತ್ತೆ ಹೆಂಡ್ರ ಮಕ್ಳು ನೆನಪಾಗತೈತಿ, ಸಂತಿ ಗಿಂತಿ ಮಾಡಿ ಕೊಟ್ಟಿಲ್ಲ, ಸಂತಿ ಗಿಂತಿ ಮಾಡಿ ಕೊಟ್ಟು ಸ್ವಲ್ಪ ಬರ್ತೀನಿ, ಸ್ವಲ್ಪ ಪಗಾರ ಕೊಡ್ರಿ ಅಂತ ಹೇಳೇನಿ. ಸ್ವಲ್ಪ ಬೆಳಗ್ಗೆ ಕೊಡ್ತಾರಂತ ಮಧ್ಯಾಹ್ನ ಬಸ್ಗೆ ಬರ್ತೀನಿ.
ಹಾ ಮಾವ.
4 ಗಂಟೆ ಮಟ್ಟ ಬಂದ್ ಮುಟ್ತೀನಿ ನೋಡು ಮನ್ಯಾಗ. ಎಲ್ಲಿ ಆ ಕಡೆ ಈ ಕಡೆ ಹೋಗ್ಬೇಡ್ರಿ ಕೆಲ್ಸಕ್ಕದು, ಒಂದ್ ದಿವ್ಸ ಮನ್ಯಾಗನ ಇರ್ರಿ.
ಬೇಗ ಬಾ ನೀ, ಇರ್ತೇನಿ ಇಲ್ಲಿ.
ಆಯ್ತಾಯ್ತು, ಕಣ್ಣಾಗ ನೀರ್ ತೆಗಿಬೇಡ, ಕಣ್ಣಾಗ ಕಣ್ಣು ಒರ್ಸ್ಕೊ, ನನಗೂ ದುಃಖ ಆಗ್ತೈತಿ. ಆದಷ್ಟು ಬೇಗ ಬರ್ತೀನಿ. ಮಧ್ಯಾಹ್ನ ಬಸ್ಸಿಗೆ ತಪ್ಸೋದಿಲ್ಲ, ನೀ ರೆಡಿ ಆಗಿರು, ಬಂದ್ಬಿಡ್ತೀನಿ.
ಮಾವ, ಒಂದ್ ಹಾಡ ಅನ್ಲ.
ಆಯ್ತಾಯ್ತು.
ಹಾ?
ಈಗ ಏನ್ ನನಗೂ ಬೇಸರ ಆಗೈತಿ, ಅಲ್ಲೇ ಬಂದ್ ನಿನ್ ಜೋಡಿ ಆಡ್ತಂತು, ಅಲ್ಲೇ ಹಾಡ್ಕೊಂಡ್ ನೀನು ಒಂದು ಹಾಡಕ್ಕೆ ನನಗೂ ಬೇಸರ ಆಗೈತಿ, ನೀನು ಒಡಪ ಗಿಡಪ ಹೇಳಕ್ಕೆ.
ನೀ ಹಾಡ ಅನ್ಕೋತಿರ್ತಿಲ್ಲ, ಅದ ನೆನಪ್ ಬರ್ತೈತಿ ನೋಡ್ ನನಗ. ನಿನಗ ನಮ್ ಬಡತನ ಒಳಗ ನೀ ಬಡತನ ನಮಗ್ ತೋರ್ಸೋದಿಲ್ಲ, ಇಲ್ಲಿ ಇದ್ದೆ ಅಂದ್ರ ನನಗ.
ಆಯ್ತ್ ಆಯ್ತು, ನಿನ್ನ ಸಲುವಾಗಿ ಒಂದು ಹಾಡು ಹಾಡ್ತೀನಿ, ಸ್ವಲ್ಪ ಕೇಳಿ. ಬರೀ ಒಂದ್ ಲೈನ್ ಹಾಡ್ತೀನಿ ನೋಡು, ಬಾಳ ಏನು ಹಾಡಕ್ ಬರಲ್ಲ.
ಹಾಡ.
ಟೈಮ್ ಆಗೈತಿ, ಎಲ್ಲ ಆಜು ಬಾಜು ಜನ ಕೇಳ್ತಾ ಇರ್ತಾರೆ.
ಹಾ, ಹಾಡ.
ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು. ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು. ಹಂಗ ಶುರು ಐತಲ್ಲ?
ಹಾ ಮಾವ.
ಹಿಂಗೈತಿ ನೋಡ್ ಪರಿಸ್ಥಿತಿ ನಮ್ಮದು. ನೀ ಅಲ್ಲಿ ಇದೀ, ನಾ ಇಲ್ಲಿ ಇದ್ದೀನಿ. ದೇಹಗಳು ಬೇರೆ ಬೇರೆ ಇದಾವ, ಆಮೇಲೆ ಮನಸ್ಸು ಒಂದೇ ಕಡೆ ಐತಿ.
ಆಯ್ತ್ ಮಾವ.
ಏನ್ ಮಾಡಕ್ಕಾಗಲ್ಲ, ಇರ್ಲಿ, ಜೀವನ ಹಂಗೈತಿ. ಭಗವಂತ ಎಲ್ಲರಿಗಂತೂ ನಮ್ಮ ಚಲೋನ ಇಟ್ಟಾನ. ಬಡತನ ಬರುದನ, ಸಿರಿತನ ಬರುದನ, ಎರಡು ಇಬ್ರು ಕೂಡಿ ನೀ ಜೊತೆಗಿದ್ರೆ ಏನು ತೊಂದರೆ ಇಲ್ಲ, ಆರಾಮಾಗಿ ನಾವು ಜೀವನ ಮಾಡ್ಕೊಂಡು ಮುಂದೆ.
ಓ ಮಾವ ಇಟ್ಟನಕ್ಕವ ಫೋನ. ಯಾಕ ಫೋನ್ ತಗೋರಿ. ಚಲೋ ಆತ್ವಾ ಮಾತಾಡ್ಸಿದಿ, ಮಾವನ್ ಫೋನ್ ಬಂತು, ಭಾಳ ನೆನಪ್ ಬರಾತಿತ್ ಮಾವಂದ್. ಮಾತಾಡ್ಕೋತ ಕೂತ್ನಿ, ಟೈಮ್ ಆತು. ಮಾವನ್ ಜೊತೆ ಮಾತಾಡಿದ್ನಿ, ದೇವ್ರ ಮನಸ್ಸಿಗೆ ಸಮಾಧಾನ ಆತ್ ನೋಡ್ ಜೀವಕ್ ನಂಗ. ನಾ ಕೆಲ್ಸಕ್ ಹೋಗ್ ಬರ್ತೇನಿ, ನಮ್ ಮೇಡಮ್ ತಿ ದಾರಿ ಕಾಯತಿರ್ಬೇಕ್ ನಂದ, ಯಾವಾಗ ಬರ್ತಾಳು ಅಂತ ಹೇಳಿ. ನಾ ಹೋಗ್ ಬರ್ತೇನಿ, ಮನಿ ಎಲ್ಲಾ ನನ್ ಸಂಭಾಳ್ಸ, ನಾ ಬರೋ ಮಟ. ಕೃಷ್ಣ, ರಾಧಾ, ಮೇಡಮ್ ಏನಂತಾರೇನೋ, ಟೈಮ್ ಆಗೈತಿ ಅವ್ವ ಭಾಳ. ಒಂದ್ ಮಾವನ್ ಫೋನ್ ಒಂದ್ ಬತ್ತು, ಅದ್ರೊಳಗ ಟೈಮ್ ಹೋಗಿದ ಗೊತ್ತಾಗ್ಲಿಲ್ಲ. ಮೇಡಮ್ ರೀ, ನಮಸ್ಕಾರ ರೀ. ಬಂದೇನ್ರಿ ಮೇಡಮ್ ರೀ. ಇವತ್ ಬೇಗ ಕೆಲ್ಸ ಮಾಡ್ಕೊಂಡ ಪಟ್ ಪಟ್ ಕೆಲ್ಸ ಮುಗ್ಸ್ಕೊಂಡ್ ಹೋಗ್ತೇನ್ರಿ ಮೇಡಮ್ ರೀ. ಮಾವ ಬರಾತಾನ್ರಿ ಇವತ್ತ. ಅದಕ್ಕ ಮಾವ ಹುಡುಗರ್ಗೂ ಭೇಟಿ ಆದಂಗ ಆಗ್ತೈತಿ, ನಂಗೂ ಆಗ್ತೈತಿ ಅಂತ ಮಾವ ಬರಾತಾನ. ಮತ್ ಹೋಗಾವ ಕೆಲ್ಸ ಅದಾವಂತ ಅಲ್ಲಿ, ಕೆಲ್ಸದ ಮೇಲೆ ಹೇಳ್ ಬರಾತಾನಂತ. ಮತ್ ಪಟ್ ಪಟ್ ಮಾಡ್ಕೋತೇನ್ರಿ ಮೇಡಮ್ ರೀ. ಏನೇನ್ ಇದ್ದದ್ ಬಡ ಬಡ ಬಾಂಡೆ ಎಲ್ಲಾ ಕೊಡ್ರಿ ಮೇಡಮ್ ರೀ. ಬಟ್ಟೆ ಅದು ಎಲ್ಲಾ ಒಗ್ಯಾನದು ತೊಳಿತೇನಿ. ಮತ್ ಪಟ್ನ ಹೋಗ್ತೇನ್ರಿ ಮೇಡಮ್ ರೀ. ಚಾ ಬ್ಯಾಡ್ ಬ್ಯಾಡ್ರಿ ಮೇಡಮ್ ರೀ, ಚಾ ಬ್ಯಾಡ್ರಿ, ಬ್ಯಾಡ, ಕುಡುದ್ ಬಂದೇನ್ರಿ ಮೇಡಮ್ ರೀ. ಅಯ್ಯ, ಎದಕ್ ತ್ರಾಸ್ ಮಾಡ್ಕೋತೀರಿ ಮೇಡಮ್ ರೀ? ಬ್ಯಾಡ್ರಿ, ಬ್ಯಾಡ್ರಿ, ಬ್ಯಾಡ್ರಿ. ಮಾವ ಬರಾವದಾನವ ಇವತ್ತ. ಮಾವನ್ ಸಲುವಾಗಿ ಗಡ್ಬಡಿ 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 ಮಾಡಿ ಪಟ ಪಟ.
ಕಸ ಗುಡ್ಸಿದ್ ನೀವ ಪಟ್ ಪಟ್ ಪಟ. ನನಗ ಮೇಡಮ್ಗಳ ಮನ್ಯಾಗ ಎಷ್ಟ್ ಕೆಲ್ಸ ಮಾಡಿದ್ರು ನನ್ ಕೆಲ್ಸಾನ ಮಾಡಿದಂಗ ಆಗೋದಿಲ್ಲ. ಪುಣ್ಯವಂತಿ ಅದಾಳ ನನ್ ಮೇಡಮ್. ನನಗ ಹೊಟ್ಟೆ ತುಂಬಾ ತಿನ್ನಿಸ್ತಾಳು, ಹುಡುಗರಿಗೆ ಕಟ್ಟಿ ಕಳಿಸ್ತಾಳು. ಎಲ್ಲಾ ನನ್ ಮೇಡಮ್ ಮನಿ ಒಳಗ ಉಕ್ಕಿ ಹರಿಲಿ, ನನ್ ಮೇಡಮ್ ಮನಿ ಒಳಗ ಎಲ್ಲಾ ಚಲೋ ಆಗ್ಲಿ. ಸದಾ ನನ್ ಮೇಡಮ್ ಮುತ್ತೈದೆ ಆಗಿರ್ಲಿವಾ, ಚಲೋ ಹಂಗಿರ್ಲಿ. ಎಷ್ಟ್ ಚಂದ ಮಾಡ್ಕೊಟ್ಟಾರ ಸಾವ್ಕಾರ ಮೇಡಮ್ಗ, ಗಿಡಗೋಳ ಎಲ್ಲಾ ಹಚ್ಕೊಟ್ಟಾರ ಮೇಡಮ್ಗ. ಒಂದ್ ದೇವತೆನ ಅದಾಳಕಿ ಮೇಡಮ್. ನಮ್ ಪಾಲಿಗಂತೂ ದೇವ್ರಾಗೆ ಬಂದಾಳಕಿ. ಸಾವ್ಕಾರ ಸಾವ್ಕಾರ್ತಿ ಬಾಳ್ ಚಂದ್ ಚಂದ ಭಾಂಡಿ ಅದಾವ ಮೇಡಮ್ಗಳ ಮನ್ಯಾಗ. ಬಾಳ ಎಲ್ಲಾ ಚಂದ ಇದ್ ಮಾಡ್ಕೊಂಡ ಎಲ್ಲಾ ಇಟ್ಟಿದಾವು. ಬಾಳ್ ಚಂದ್ ಚಂದ ಇಟ್ ತಗೊಂಬಂದ ಮೇಡಮ್ ಭಾಂಡೆಗಳೆಲ್ಲ. ಮೇಡಮ್ ರೀ, ಎಲ್ಲಾ ಆತ್ರಿ, ಭಾಂಡೆನು ತೊಳ್ದೇನ್ರಿ, ಎಲ್ಲಾ ಆತ್ರಿ ಮೇಡಮ್ ರೀ. ಬರ್ತೇನ್ರಿ. ಮಾವ ಬರಾವದಾನ್ರಿ, ಅದಕ್ಕ ಸ್ವಲ್ಪ ಗಡ್ಬಡಿ ಆಗೈತ್ರಿ. ಮತ್ತ ಏನೇನು ಉಳ್ದಿದ್ದ ಮತ್ತ ಬೆಳಿಗ್ಗೆ ಮಾಡ್ತೇನ್ರಿ ಮೇಡಮ್ ರೀ. ಬೇಗ ಬರ್ತೇನ್ ಬೆಳಿಗ್ಗೆ. ಹುಡುಗರಿಗೆ ಸ್ಕೂಲಿಗೆ ಕಳ್ಸಿ ಇಲ್ಲಿ ಬೆಳಿಗ್ಗೆ ಬೇಗ 6ಕ್ಕ ಬರ್ಬೇಕ್ರಿ. ಆಯ್ತ್ ಆಯ್ತ್ರಿ ಮೇಡಮ್, ಹುಡುಗರಿಗೆ ಹೇಳಿ ಮಾವು ಇರ್ತಾನ ಮನ್ಯಾಗ, ಹೇಳಿ ಬರ್ತೇನ್ರಿ ಮೇಡಮ್ ರೀ. ಏನಿದ್ರು ಎಲ್ಲಾ ತೆಗ್ದಿಡ್ರಿ, ನಾ ಎಲ್ಲಾ ಮಾಡ್ತೀನಿ. ನೀವ್ ಹೆಂಗ್ ಹೇಳ್ತೀರಿ ಹಂಗ್ ಮಾಡ್ತೇನ್ರಿ ಮೇಡಮ್ ರೀ ಎಲ್ಲಾ. ಏನ್ ತರಾತಾರೇನೋ ಹುಡುಗರಿಗೆ, ಏನ್ ಕೊಡಾತಾರೇನೋ, ಏನ್ ಇನ್ ನೋಡ್ತೇನೆವ. ನನ್ ಮೇಡಮ್ ನನಗ ದಿನಾಲು ಇಷ್ಟಿಷ್ಟ್ ಕೊಡ್ತಾಳು, ಇವತ್ತು ಕೊಡ್ತಾಳೇನೋ ಅನ್ನತೇನಿ. ಹುಡುಗರಿಗೆ ಏನಾದ್ರು ಕೊಟ್ರೆ ಚಲೋ ಆಗ್ತೈತೆವ. ಮೇಡಮ್ ರೀ, ಮೇಡಮ್ ರೀ, ಏನ್ರಿ ಇದು? ಇಷ್ಟ ಯಾಕೆ ಕೊಡತ್ತೀರಿ? ಇಷ್ಟ ಯಾಕೆ ಕೊಡತ್ತೀರಿ ಮೇಡಮ್ ರೀ? ಇಷ್ಟ ಬ್ಯಾಡ್ರಿ ಮೇಡಮ್ ರೀ. ಚಲೋ ಕೊಟ್ರವ ಹುಡುಗರಿಗೆ, ಬಾಳ ಹಸುವಾಗಿತ್ತು ಮೇಡಮ್ ರೀ. ಬಾಳ ಕೊಟ್ಟೇರಿ, ನಿಮಗ್ ಐತೇನಿಲ್ಲ. ಇನ್ ನನ್ ಸಲುವಾಗಿ ಮಾಡಿದಂಗ ಮಾಡ್ಯಾರಿ ಇಷ್ಟೆಲ್ಲ. ಹೆಂಗ ಋಣ ತೀರ್ಸ್ಲಿ ಮೇಡಮ್ ರೀ ನಿಮ್ದ? ನಿಮ್ ಋಣ ಎಲ್ಲಿ ನಾ ಹೋಗಿ ತೀರ್ಸ್ಲಿ ಮೇಡಮ್? ಎಲ್ಲಾ ನಾ ನಿಮ್ ಮನಿ ಕೆಲ್ಸ ಹಿಂಗ ಸಾಯೋ ಮಟ ಎಲ್ಲಾ ಮಾಡ್ತೇನ್ರಿ ಮೇಡಮ್ ರೀ. ಎಲ್ಲಾ ಇದ್ ಮಾಡ್ತೇನಿ. ಇದು ಯಾವಾಗೂ ಮರ್ಯಾಕ ನನ್ಗ ಆಗೋದಿಲ್ಲ. ನನ್ ಹುಡುಗರಿಗೆ ಕೊಟ್ಟೇರಿ ನೀವು ಮೇಡಮ್. ನಿಮ್ಗೆ ಹೇಳ್ಬೇಕಂದ್ರ ಹುಡುಗರು ಇವತ್ತ ಉಪ್ಪ ಮತ್ತ ಅನ್ನ ತಿಂದು ಹೋಗ್ಯಾವ ಮೇಡಮ್. ಇದು ಹುಡುಗರಿಗೆ ತಿನ್ನಿಸ್ತೇನೆ ಮೇಡಮ್. ಮೇಡಮ್ ರೀ, ಬರ್ತೇನ್ರಿ ಮೇಡಮ್ ರೀ. ಎಷ್ಟು ಕೊಟ್ಟಾಳವ್ವ ದೇವ್ರ. ನನ್ನ ಹುಡುಗರಿಗೆ ಹೊಟ್ಟೆ ತುಂಬಾ ತಿಂತಾವ ನನ್ನ ಹುಡುಗರು. ನನ್ನ ಹುಡುಗರು ಬರೋ ಮಟ ತಿನ್ನೋದಿಲ್ಲ ನಾ. ಈಗ ಹುಡುಗರು ದಾರಿ ಕಾಯ್ಕೋತ ಕೂರ್ತೇನಿ, ಹುಡುಗರು ಬರ್ಲಿ. ಕೆಲಸ ಮಾಡ್ಕೋತೇನಿ ನಾನು. ಹುಡುಗರು ಬರ್ತಾವ, ಯಾವಾಗ ಹುಡುಗರು ಬರ್ತಾವಂತ ಹುಡುಗರು ದಾರಿ ಕಾಯತೀನಿ. ಬಿರಿಯಾನಿ ತಿನ್ನೋರ್ ಅದಾರ ಹುಡುಗರು. ಮೇಡಮ್ ಒಂದು ಭಗೋನಿ ತುಂಬಿ ಬಿರಿಯಾನಿ ಕೊಟ್ಟ ಹುಡುಗರಿಗೆ ತಿನ್ನಾಕ, ಚಿಕನ್ ಹಾಕಿ. ಪಟ ಪಟ ಭಾಂಡಿ ಒಂದ್ ನಾಲ್ಕು ತೊಳ್ಕೊಂಡಿ ಅಂದ್ರ ನಾವು ಬರೋದು ಟೈಮ್ ಆಗೈತಿ ಈಗ.
ಯಾವ ಹಾಡನು ನೆನ್ಪ್ ಬರವಲ್ಲು ಮಾವನ್ ನೆನಪೊಳಗ. ಯಾವ್ದಾದ್ರು ಒಂದ್ ಹಾಡ ಅನ್ನೋಣ ಅಂತಂದ್ರ. ಇದ್ ಮಧ್ಯಾಹ್ನವರ್ಗು ಇನ್ನೂ ಯಾಕೆ ಬಂದಿಲ್ಲ ಏನೋ?
ನಮ್ಮ ಮನ್ಯಾಗ ಏನ್ ಮಾಡ್ತಾಳ ಇದ್ದಾಳೆ, ಆಮೇಲೆ ಮನ್ಯಾಗ ದಾರಿ ಕಾಯ್ತಿರ್ಬೇಕು. ಹುಡುಗರು ಏನೋ ಸಾಲಿಂದ ಬಂದವ್ರು ಗೊತ್ತಿಲ್ಲ. ಬೈಯಲ್ಲಿ ಏನ್ ಮಾಡ್ತಾ ಇದೀವಿ?
ಅವ್ವ, ಮಾವ ಬನ್ನಿ.
ಎಷ್ಟು ದಿವಸ ಆದ ಬೇರೆ ನೋಡಿ ಸ್ನೇಹಿತರೆ, ತಗೋ. ಹೆಂಗದಿ, ಆರಾಮಿದಿ?
ಮಾವನ ಆರಾಮದೇನ್ ಬನ್ನಿ.
ಎಷ್ಟು ಸಮಯ ಆಗಿದ್ದೀವಿ? ಎಷ್ಟು ಸಮಯ ಆಗಿದೆ? ಊಟ ಗೀಟ ಮಾಡಿದಿರಲಿಲ್ಲ ಏನು?
ಎಲ್ಲಾ ಆರಾಮದೇವ ಮಾವ, ಆಶೀರ್ವಾದ ಮಾಡ್.
ಆರಾಮೈತಿಲ್ಲ? ಹುಡುಗರು ಆರಾಮದಾರ?
ಎಲ್ಲಾರು ಆರಾಮದಾರ ಮಾವ.
ಏನ್ ಮಾಡ್ತಿ, ಕೆಲಸ ಕೆಲಸ ಕೆಲಸ, ಅವ್ರು ಬಿಡುವರು. ಆಮೇಲೆ ಮತ್ತೆ ಸಾಲ ಸಾಲ ಗೀಲ ಮುಟ್ಟಿಸ್ಬೇಕಲ್ಲ.
ಬಾಳ್ ದಿನ ಹೋದ್ಲೆ ಹಂಗ ಬರ್ತೇನ್ ಬರ್ತೇನ.
ಮತ್ತೆ ಅವ್ನು ಸಾವ್ಕಾರನು ಬೇಗ ಬಂದು ಪಗಾರ ಕೊಡ್ಲಿಲ್ಲ. ಅದ ನೀನು ಫೋನ್ ಮಾಡಿದ್ನಲ್ಲ, ಅವ್ನು ಲೇಟ್ ಮಾಡಿದ ಬರಾಕ.
ಖರೆ ಬರ್ತೆ. ಹಾ.
ಮತ್ ಮಧ್ಯಾಹ್ನ ಬಸ್ ತಪ್ಪಿತು, 4 ಗಂಟೆ ಬಸ್ ಬನ್ನಿ. ಮತ್ತೆ ಅದು ಬಸ್ನವರು ಏನ್ ಮಾಡ್ಲಿ?
ಖರೆ ಬಾಳ್ ಸೊರ್ಗಿದಿಲ್ಲ ಅಲ್ಲಿ. ಏನ್ ಊಟ ಅದು ಸರಿಯಾಗಿತ್ತಿ ನಿನ್ ಏನ್ ಸಿಗ್ತೀನಿ ತಿನ್ನಾಕ?
ಏನ್ ನಾ ಆರಾಮದನ, ತಿಂದು ಉಂಡು ಚಲೋನ ಇದ್ದೇನೆ. ನಿಮ್ದನ ಅಂತ ಕಾಳಜಿ ಆಗ್ಬಿಟ್ಟೈತಿ.
ನೀ ಹಂಗ ಹೇಳ್ತಿ ಬಿಡ.
ನಿಮಗೆಲ್ಲ ಕರ್ಕೊಂಡು ಹೋಗ್ಬೇಕಂದ್ರೆ ನಾನು ಇರಾಕ ಜಾಗನೂ ಇಲ್ಲ.
ನಾ ಆರಾಮದೇನಂತಾನ ಹೇಳ್ತಿ ಖರೆ. ನೀ ಏನ್ ಹಂಗ ನಮಗ್ ನಾವ್ ಚಲೋ ಇರ್ಬೇಕಂತ.
ಇಲ್ಲ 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 ಇಲ್ಲ, ಹೇಳ್ಕೊಂಡು ಹುಡುಗರು ಯಾವಾಗ ಬರ್ತಾರು?
ತಗೋ ನೀರ್ ಕುಡಿ. ಹುಡುಗರು ಬರ್ತಾರಲ್ಲ ಇನ್ನೊಂದ್ ಸ್ವಲ್ಪ.
ಹುಡುಗರು ಚಿರುಮುರಿ ತೊಗೊಂಬಂದೇನೆ.
ಹ್ಮ್ ಹ್ಮ್ ಹ್ಮ್, ಕುಡಿ ಕಟ್ಟಮ್ಗಿ.
ಹುಡುಗರು ಹೇಳಿದಿಲ್ಲ ಬರ್ತಾನೆ ಅಂತ ಹೇಳಿ.
ಹಾ, ಹೇಳೇನು ಕೊಡು.
ಎಷ್ಟು ಸಮಯ ಆಗಿದ್ದೀವಿ?
ಇಲ್ಲಿ
ತಲೆಗೆ ಎಣ್ಣೆ ಇಲ್ಲ, ಏನಿಲ್ಲ.
ಕೂಡ್ ಮಾವ. ಕೂಡ್ ಕೇಳಿ.
ಕೊಂಡ್ ನೀನು ನೀನು ಕೊಂಡ್ರು.
ನಾನು ಕೊಡ್ತೇನೆ. ಈಗ ಮನಿ ತುಂಬಿದಂಗ ಆತ್ ನೋಡ.
ಯಾವಾಗ ಬರ್ತೀನಿ, ಯಾವಾಗ ಬರ್ತೀನಿ, ಯಾವಾಗ ಬರ್ತೀನಿ ಅಂತ ಹೇಳ್ಕೊ.
ಹ್ಮ್.
ಈ ಸಂಸಾರ ನೀರ್ಸ್ಕೊಂಡು ಹೋಗನ ಬೇಕಲ್ವಾ? ನೋಡಿ ಮಾಡಿ ಕೊಟ್ಟಿದಾರ. ನೀನು ನನ್ನ ಹೆಸರು ತಗೊಂಬಂದಿ, ತವ್ರ ಮನೆ ಹೆಸರು ತಗೊಂಬಂದಿ, ಗಟ್ಟಿ ಗಟ್ಟಿ ಮನಸ್ಸು ಮಾಡಿ ಮಾಡ್ಕೊಂಡು ಕೊಂಡು ಹೊಂಟಿದಿ.
ಅದ.
ನಂದು ನಸೀಬ್ ಭಾಳ ದೊಡ್ಡದೈತಿ.
ಅದ. ಆಯ್ತಾಯ್ತು.
ಏನು ಬ್ಯಾಸರ ಬ್ಯಾಸರ ಬ್ಯಾಸರ, ಎದ್ರ ಬಿದ್ರ ನಿಮ್ದ ನೆನಪ, ಏನ್ ಮಾಡಕ್ಕಾಗಲ್ಲ. ಮತ್ತೆ ಹೊಟ್ಟಿ ಒಂದ್ ಕೇಳ್ಬೇಕಲ್ಲ, ಮತ್ತೆ ದುಡ್ಡು ತಿನ್ನಕನ ಬೇಕು.
ಅದ.
ಹುಡುಗರಿಗೆ ಚಲೋ ಓದ್ತಾನು.
ಈಗ ಎಷ್ಟ್ ದಿನ ನಿಮ್ ಮತ್ತೆ ಹೇಳ್ಕೊಂಬಂದಿ ಸುಟಿ?
ಬರೀ 2 ದಿವ್ಸ ಕೊಟ್ಟಾರ ನೋಡು, ಬರೀ 2 ದಿವ್ಸ ನೋಡ.
ಹ್ಮ್.
ಇವತ್ತು ದಿವ್ಸ ಒಂದ್ ದಿವ್ಸ ನಿಮ್ ಜೋಡಿ ಇರ್ತೀನಿ, ನಾಳೆ ಒಂದ್ ದಿವ್ಸ ಸಂತಿ ಮಾಡ್ಕೊಂಡ್ ಬರ್ತೀನಿ, ಸಂತಿ ಎಲ್ಲ ಮಾಡಿಕೊಡ್ತೀನಿ.
ಮತ್ತೆ 2 ದಿನ ಇರಾವನಿ. ಹ್ಮ್.
ಮತ್ತೆ ಹೋಗಾಕನ ಬೇಕ, ಬಂದು ದುಡಿಯಾಕ ಬೇಕಲ್ಲ, ಕೆಲಸನೂ ಭಾಳ ಅದಾವ.
ಇಲ್ಲೇ ಕೆಲ್ಸ ಮಾಡ್ಲ ಮಾವ, ಆ ಕಡೆ ಹೋಗ್ಬೇಡ ನೀ.
ಇಲ್ಲಿ ಬರೀ ಏನ 4 ರೂಪಾಯಿ, 5 ರೂಪಾಯಿ.
ನಾವ ಗಂಜಿ ಕುಡ್ಕೊಂಡ್ ಇರೋನು ಖರೆ, ನೀ ಹೋಗ್ಬೇಡ. ನಂಗ ಆಗುದಿಲ್ಲ ನೀ ಹೋದೆ ಅಂದ್ರ.
ಸಾಲ ಯಾರು 3000 ನೀನ್ ಹೇಳ, ಸಾಲ ಬರೀ ಮಾಡಿದ್ವಲ್ಲ.
ನಾವಿಬ್ರು ದುಡಿಯೋನು ಇಲ್ಲೇ.
ಸಾಲಿ ಸಾಲಿ ಹುಡುಗರು
ನಾ ಬಾಂಡೆ ಮನಿಗ್ ಹೋಗ್ಬರ್ತೇನೆ, ನಾಲ್ಕೈದ್ ಮನಿ ಬಾಂಡೆ ಮಾಡ್ತೇನ ನಾ.
ಹುಡುಗರು ಸಾಲಿ ಖರ್ಚ ನಮಗಂತೂ ಸಾಲಿ ಕಲಿಯಾಕಾಗ್ಲಿಲ್ಲ, ಹುಡುಗರು ಯಾರು ಕಲ್ಸೋಣ ಸಾಲಿ?
ನೀ ಹೋಗ್ಬೇಡ, ನಂಗ ಆಗುದಿಲ್ಲ. ಕಲ್ಸೋನು ಕರೆ, ನೀ ಇದ್ದಿ ಅಂದ್ರ ನನಗ ನಾ ಒಂದ್ ನಾಲ್ಕೈದ್ ಮನಿ ಬಾಂಡೆ ಜಾಸ್ತಿ ಹಿಡಿತೇನೆ.
ಆಯ್ತು, ಒಂದ್ ಕೆಲಸ ಮಾಡ್ತಾನೋ, ಬರೀ ಒಂದ್ 15 ದಿವ್ಸ ಹೋಗಿ ಬರ್ತೇನೆ, ಕೆಲಸ ಕೈ ಹಿಡಿದು ಮುಗ್ಸ್ಕೊಂಡ್ ಬರ್ತೇನೆ, ಹೇಳಿ ಬರ್ತೇನೆ ಅವ್ರಿಗೆ ಸಾವುಕಾರಗಳಿಗೆ.
ಖರೆ ನೀ ಹೋಗ್ಬೇಡ. ಹ್ಮ್. ಹ್ಮ್.
ಇಲ್ರಿ ನನಗೂ ಬಿಟ್ಟರಕ ಹೋತು, ನಮ್ಮ ಮನೆಯವ್ರಿಗೆ ಆರಾಮಿಲ್ಲ, ಹುಡುಗರು ಭಾಳ ನೆನ್ಸತ್ತಾವ, ಇಲ್ಲೇ ಕೆಲಸ ಮಾಡ್ಕೊಂಡಿರ್ತೀನಿ. ಮತ್ತೆ ಯಾವಾಗ ನಿಮ್ ಕೆಲಸ ಇದ್ದಾಗ ಕೇಳ್ರಿ, ಅರ್ಜೆಂಟ್ ಇದ್ದಾಗ ಬಂದು ಹೋಗ್ತೇನೆ. ಏನ್ ಮತ್ತೆ ಯಾರಿಗಾರ ಮತ್ತೆ ಯಾರಿಗಾರ ಕೆಲಸ ಹಚ್ಕೊಳ್ರಿ ಅಂತ ಹೇಳಿ ಬರ್ತೇನೆ. ನೋಡೋಣ, ಪ್ರಯತ್ನ ಮಾಡ್ತಾನೆ.
ಹಿಂಗಂತಿ. ಆಯ್ತು.
ಒಂದ್ 15 ದಿವಸ ಕೆಲಸ ಮುಗಿತೈತಿ ಅದು.
ಹಾ.
ಆ ಕೆಲಸ ಮುಗಿಸ್ಕೊಂಡು ಮತ್ತೆ ಬಂದ್ಬಿಡ್ತೇನೆ.
ಆಯ್ತು, ಚಲೋ ಆಯ್ತು ಬಂದ್ ನೋಡಿ ಹೆಂಗಾಗಿದಿ. ಜಳಕ ಅದು ಮಾಡು, ನೀರ್ ಬಿಸಿನೀರ್ ಕಾಸ್ತೇನೆ ನಿಂಗ.
ಹೋಗೋಣ.
ಆಯ್ತು, ನೀ ಏನಾದ್ರು ಸ್ವಲ್ಪ ತಿನ್ನಂತೆ. ನಡಿ.
ತಿನ್ನು ತಗೋನು ಈಗ. ಮೊದಲು ಹುಡುಗರು ಬಿಟ್ಟು ನೋಡು.
ಬರ್ತಾರ. ಆಯ್ತು.
ನೀನೇ ನೋಡಿ ಎಷ್ಟು ವರ್ಷ ಎಷ್ಟು ದಿವಸ ಆಗಿತ್ತು.
ಹಂಗ ಇರ್ತೈತ್ಲ ಮತ್ ಗಂಡ ಹೆಂಡತಿ ಪ್ರೀತಿ ಅಂದ್ರ ಮಾವ. ಹಾ, ನಾವಿಬ್ರು ಬಿಟ್ಟಿರಾಕ ಆಗ್ತೈತಿ ಇಬ್ರಿಗೂ? ಹಂಗ ಅದೇವ ನಾವ ಇಬ್ರು. ಹಾ.
ಆಯ್ತು, ಭಗವಂತಗೆ ನಮಸ್ಕಾರ ಮಾಡೋನು.
ಅದ. ನಡಿ, ಹೇಳಿ ಹೇಳಿ, ನೀ ಹಿಂಗ ನನ್ ಜೊತೆ ಮಾತ್ ಮಾತಾಡ್ಕೋತ ಕೂತಿ ಅಂದ್ರೆ ಇಲ್ಲೇ ಬೆಳಕು ಹೊಡೋದ್ ಬೇಡ, ಹೋಗೋಣ ನಡಿ ಈಗ. ಈಗ ನನ್ಗ ಸ್ವಲ್ಪ ನಿಂಗ್ ಇದನ್ ಬತ್ ನೋಡ್ ನಿಂಗ್ ನೋಡತ್ಲೆ. ನಮ್ಮ ಮೇಡಮ್ ಅನ್ನತಿದ್ರು.
ಎಷ್ಟು ಗಂಟ್ಲೆಲ್ಲ ಹರಿತಲ್ವೇ?
ನಮ್ ಮೇಡಮ್ ಅನ್ನತಿದ್ರು, ಹಿಂಗ್ಯಾಕ್ ಮುಖ ಹಿಂಗ್ ಮಾಡಿದಿ, ಏನ್ ತ್ರಾಸ ಐತೇನ?
ಕೆಲ್ಸಕ್ಕೆ ಹೋಗ್ಲಿಲ್ಲ ಇವತ್ತು?
ಹೋಗ್ ಬಂದ್ಯಲ್ಲ ಮಾವ, ಗಡ್ಬಡಿ ಗಡ್ಬಡಿ ಮಾಡಿ ಮುಗಿಸ್ಕೊಂಡ್ ಮೇಡಮ್ ಕೈಯಾಗ ಬನ್ನಿ.
ಭಾಳ ಚಲೋ ಅದಾರವ ನಿಮ್ಮ ಸಾವ್ಕಾರ್ತಿ. ಸಾವ್ಕಾರಗಳು ಭಾಳ ಚಲೋ ಚಲೋ ನೋಡ್ಕೋತಾರ.
ಬಾಳ್ ಚಲೋ ನೋಡ್ಕೋತಾರ ನಂಗ, ಏನ್ ಕಮ್ಮಿ ಮಾಡಿಲ್ಲ, ಏನಿಲ್ಲ. ಚಲೋ ಬಾಳ್ ಜೀವ ಮಾಡ್ತಾರ ನಂಗ.
ಅಂದೆ ನೀವು ಫೋನ್ದಾಗ ಹೇಳಿದ್ದೆ, ತಿಂಡಿ ಗಿಂಡಿ ಎಲ್ಲ ಕೊಡ್ತಾರಂತ, ನಾಷ್ಟಾ ಕೊಡ್ತಾರ.
ಹೋದ ಜನ್ಮ ಒಳಗ್ ನನ್ ತಾಯಿನೂ ಇದ್ದಳಕಿ ನಮ್ ಮೇಡಮ್. ಅವ ಬಂದ್ರಿ?
ಹಾ.
ಬರ್ರಿ ಬರ್ರಿ ಬರ್ರಿ, ಎಲ್ಲಾ ಚಲೋ ಆತು. ಬರ್ರಿ.
ಯಾರು ಅವ್ವ?
ಯಾರ್ ಹೇಳ್ರಿ ನೋಡೋಣ.
ಅಪ್ಪ ಬಂದಾನು.
ಹಾ, ಅಪ್ಪ ಬಂದಾರ. ಹಾ, ನೀವು ನೋಡಾಕ ಇಷ್ಟು ಇಷ್ಟು ನೋಡ, ಇಲ್ಲಿ ನೋಡ, ಇಷ್ಟು ತಿನ್ನಾಕ್ ತಂದಾರ. ಹಾ, ನಾವ್ ತಿನ್ನೂನು ಎಲ್ಲಾರು. ಹಾ, ಬರ್ರಿ.
ಅಪ್ಪ, ಯಾವಾಗ ಬಂದಿ?
ಈಗ ಬಂದ್ರಪ್ಪ, ಸ್ಕೂಲ್ ಹೋಗಿ ಬಂದ್ರಿ?
ಹಾ.
ಆರಾಮದ್ರಿ ಅಪ್ಪಿ?
ಹಾ, ಆರಾಮ್.
ಎಷ್ಟ್ ಹೊರಗಿರಿ ಅಪ್ಪ, ಸಾಲಿ ಭಾಳ ಅಭ್ಯಾಸ ಮಾಡಿದ್ರಿ?
ಬರ್ರಿ.
ಖುಷ್ ಖುಷ್. ನಿಮಗೆಲ್ಲ ತಿನ್ನಾಕ ತಗೊಂಡ್ ಬಂದಿನಿ, ಏನ್ ತಂದಿರಿ?
ಏನೇನ್ ತಂದಿ ಅಪ್ಪ?
ಏನಪ್ಪ?
ಬಾಳ್ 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 ತಂದಾರ ಅಪ್ಪ.
ಕೊಡುವ ಹುಡುಗರಿಗೆ.
ತಿನ್ನಾಕ.
ತಿನ್ನಾಕ ಕೊಡು ಹುಡುಗರಿಗೆ. ಅಪ್ಪ ಚೆನ್ನಾಗಿದೇನಪ್ಪ? ಸಾಯಂಕಾಲ ಸಾಲಿ ಹೆಂಗ್ ಶುರು ಅಭ್ಯಾಸ ಮಾಡತ್ತಿ? ಹಾ ಹಾ, ಮತ್ತೆ ನೀನಪ್ಪ ದೇಮನ?
ನಾನು.
ಹಾ, ನೀನು ಆರಾಮದಿ? ಹಾ ಹಾ, ಎಲ್ಲ ನಿಮ್ಮ ಮಾಸ್ತರ್ಗಳು ಸರ್ಗಳು ಎಲ್ಲ ಸಾಲಿ ಸಾಲಿ ಕಲ್ಸದ ಸರಿಯಾಗಿ? ಆಯ್ತು ಆಯ್ತು. ನೀರು ಕುಡಿದ್ರಿ?
ಅವ್ವ, ಇದೇನ್ ತಂದಿ ಮಾವ? ಹುಡುಗರಿಗೆ ಚೀಲ ತಂದಿ, ಚಂದ ಐತ್ಲಾ ಇದ?
ಟಿಫಿನ್ ಬಾಕ್ಸ್ ಅವ್ ಸಣ್ಣವಾಗ ಇದ್ದಿರ್ಲಿಲ್ಲಲ್ಲ.
ಹುಡುಗರಿಗೆ. ಹಾ, ಊಟದ. ಅಯ್ಯ, ಇದು ಚಂದ ಐತ್ಲಾ.
ಇದ ಸ್ವಲ್ಪ ಬಾಳ ತುಟ್ಟಿತ್ತ.
ಹಾ ಹಾ.
ಸ್ವಲ್ಪ ಇವು ದ್ಯಾಮಪ್ಪ ಸ್ವಲ್ಪ ಸಾದಾ ತಗೊಂಬಂದೇನೆ.
ತಗೊಂಡಿರಿ. ಹಾ, ಚಲೋ ಆತ್ಲ ಮಾವ, ಚಲೋ ಐತಿ.
ಇದು ನಿನಗ ಸಾಲಿಗೆ ಡಬ್ಬಿ ತಗೊಂಡ್ ಹೋಗಾಕ. ಓಕೆ.
ಅಪ್ಪ, ಚಲೋ ಐತ್ಲೆ ಇದು.
ಹಾ, ಸರಿ. ಇದು ನಿನಗೆ ಕಾಯಿಪಲ್ಲೆ ತರಾಕ ಬೇಕಂತ ನೀನ್ ತಂದೆ ನೋಡಿ.
ಮಾವ, ಏನ್ ಈ ಶಾರ್ದಾಗೇನು ಏನ್ ಬ್ಯಾರೆನ ತಂದಿದಿಲ್ಲ, ಎಲ್ಲಾ ಚೀಲ.
ನೀ ಸುಮ್ಮನೆ ಕೈಯಾಗ ಹಿಡ್ಕೊಂಡ್ ಪ್ಲಾಸ್ಟಿಕ್ ಚೀಲ ತಗೊಂಡ್ ಹೋಗ್ತಿಲ್ಲ.
ಹಾ ಹಾ.
ಮೆಣಸಿನಕಾಯಿ.
ಮೇಡಮ್ ಮನಿಗ್ ತಗೊಂಡ್ ಹೋಗ್ತೇನಲ್ಲ ಇದ.
ಹಾ, ಆಯ್ತ್ ನಡಿ.
ನಮ್ಮ ಮಾವ ತಂದಾರಂತ ಹೇಳ್ತೇನೆ ಮೇಡಮ್ಗ.
ಇಟ್ಕೋ. ಹುಡುಗರು ಜನ ಕೂಡ ಪಟ ಪಟ ಏನಂತಂದ್ರೆ ಅಂದ್ರ ಕೇಳ್ತಾರ.
ಏನೇನ್ ತಂದಿದಿ ಅದ ನೋಡತ್ತಿದ್ನಿ ನೋಡ್ ನಾ.
ಅವಾಗಿಂದ.
ಅಯ್ಯ, ಚಿನ್ಮುರಿ ತಂದಿಲ್ಲ.
ನಮ್ಮ ಸಣ್ಣವಾಗ ಶಿವಪ್ಪನಾಗ ಚುನ್ಮುರಿ ಅಂದ್ರೆ ಬಹಳ ಇಷ್ಟ.
ಶೇವ್ ತಂದಿ, ಖಾರ ಬುಂದಿ ತಂದಿ. ಖಾರ ಬುಂದಿನೂ ತಂದಿಲ್ಲ.
ತಿನ್ಪ ಮತ್. ಹಾ, ಮತ್ ಕೊಡ್ತೇನೆ. ಭಾಳ ತುಟ್ಟಿ.
ಶಾಲಿಗ್ ಹೋಗುವಾಗ ತಗೊಂಡ್ ಹೋಗಿದೆ.
ನೀವು ನಾ ಕಳ್ತೇನೆ ಬೇ.
ಮಾವ ಕಪ್ ನಾನು ತಿಂತೇನೆ. ನೀವ ಎಲ್ಲಾರು ಕಣ್ ಮುಚ್ಕೊಂಡ್ ಕೊಡ್ರಿ.
ಹಾ. ಮೊದಲು ನಾವು ನಾ ಕಾಲ್ತೇನ.
ಶಿವಣ್ಣ ಶಿವಣ್ಣ, ದ್ಯಾಮಣ್ಣ, ಕಣ್ಣು ಮುಚ್ಕೊಂಡ್ ಕೊಡ್ರಿ.
ನೀವು ನಾ ಕಾಲ್ತೇನ.
ಮಾವ, ನೀನು ಕಣ್ ಮುಚ್ಕೋ. ಬರ್ತೇನ್ ಗಪ್ಪ.
ಮಿದುವಾಗಿ ಅವನು ಗಾಳಿಗೆ.
ಚಲೋ ಅದಾವ.
ಇಲ್ಲೇ ಮನ್ಯಾಗ ಇರ್ದಾವ, ಮತ್ತೆ ತಿನ್ನಾಕಿರಿ.
ತರ್ತಾಳೆ ಅಂಬಳಿಗ ಬೆಳಿಗ್ಗೆ ಅನ್ನ ಉಪ್ಪ ಹಾಕಿ ತಿನ್ಸಾಲು.
ಹೌದು ದ್ಯಾಮನ, ಹಸು ಹಸು ಆಗೈತಿ. ನೀ ಏನ್ ತಿಂದಿಪ್ಪ ಬೆಳಿಗ್ಗೆ? ಅನ್ನ ಮತ್ತು ಉಪ್ಪ ತಿಂದಿ. ಸರಿ ಸರಿ, ಇವತ್ತ ಏನ್ ತೊಗೊಂಬರ ಅಂತ ಮಟ ನೋಡೋಂತಡಿ ನಿಮ್ಗೆ ಅಡ್ಗೆ. ಸಂತಿಗೇನಿವೆ?
ಮಾವ, ಸ್ವಲ್ಪ ಗಪ್ಪಲ, ಎದಕ್ ಗಡಬಡಿ ಮಾಡತಿ?
ಏನ್ ಹುಡುಗರು ಏನ್ ತೊಗೊಂಬಂದಿ ಅಂತ ಬಂದು ಕುತೂಹಲ ಆಗಿಬಿಟ್ಟೈತಿ ನಮಗ.
ಎಲ್ಲಾರು ಕಣ್ ತೆಗೀರಿ.
ಓ, ಚಿಕನ್ ಬಿರಿಯಾನಿ.
ಆ.
ಸುಮನ, ಓ, ಚಿಕನ್ ಮಂಚೂರಿ. ವಾ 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 ವಾ, ಯಾವಾಗ ಮಾಡಿದ್ವಿ ಇದೆ?
ಮಾವ, ನಾ ಮಾಡಿದಲ್ಲ.
ಆ?
ನಮ್ ಮೇಡಮ್ತಿ.
ಸಾವುಕಾರ್ತಿ ಕೊಟ್ರ?
ಗುಣವಂತಿ.
ಬಾಳ ಚಲೋ, ಬಾಳ ಚಲೋ.
ಆಕಿ.
ತಿನ್ಬಿ.
ನೀ ತಿನ್ ಮಾವ.
ಸೂಪರ್.
ಆಕಿನ್ ನಮ್ ಮೇಡಮ್ ತಿನ್ ಕೈಯಾಗ ಬಹಳ ರುಚಿ ಐತಿ. ಆಕಿನ್ ಮನಸ್ಸು ಬಹಳ ದೊಡ್ಡದೈತಿ.
ಇಷ್ಟೊಂದು ಕೊಟ್ಟಾರ?
ಬ್ಯಾಡ ಅಂದ್ರು ಕೇಳಿಲ್ ಮಾವ, ನಮ್ ಸಲುವಾಗಿ ಮಾಡ್ಯಾಳ ಏನು.
ಗಪ್ಪ, ಅವ್ರು ಕೊಡ್ತಾರ ಅಂತೇಳಿ ಮಕ್ಕಳ ಮರಿ ದುಡ್ಡು ಹೋಗೋದು ನಮ್ಮ
ಹಂಗಾಗಿ ಮಾವ.
ಮಾಡ್ಯಾಕತಿಲ್ಲ. ನಾ ಪುಣ್ಯವಂತಿ ನಿಮ್ ಸಾವುಕಾರ್ತಿ.
ನನ್ ಮೇಡಮ್ ನನ್ ಮೇಡಮ್ ತಿ ನನಗ ಅದ ಅಂತಲಿ ಮಾವ, ನಡ್ದೈತಿ ಹೆಂಗೋ. ದೇವ್ರಾಕಿ ಬಾಳ ಚಲೋ ಇಟ್ಟಿರ್ಲಿ ಮಾವ. ತಿನ್ನೋನು ಈಗ. ಹುಡ್ಗರ್ ತಿನ್ನಿಸ್ ನೋಡೋನು.
ಹುಡುಗರು ತಿನ್ಲಿ, ಹೊಟ್ಟೆ ತುಂಬ ತಗೋ, ತಿನ್ನಿಸು ಮತ್ತೆ ಏನು ತಿನ್ನು. ಉಳಿದ್ರೆ ನಮ್ಮದ್ ನಾವು ತಿನ್ನೋನು.
ಮೊದ್ಲ ಮಾವ, ಹೊಟ್ಟೆ ತುಂಬ ಹುಡುಗರ ನೀ ತಿನ್ನ. ನಾ ಮೇಡಮ್ ತಿ ಕೊಡ್ತಾಳೆ ನಂಗಲ್ಲಿ. ನನಗ್ ಹೊಟ್ಟೆ ತುಂಬ ತಿನ್ನಿಸ್ ಕಳಿಸ್ತಾಳ. ನೀ ತಿನ್ನಾಕ ಬೇಕಂತಾಳ.
ಕೊಡು, ಹುಡುಗರು ಕೊಡ್, ಹುಡುಗರು ತಿನ್ಲಿ.
ತಿನ್ನಿಸ್ ಹುಡುಗರಿಗೆ.
ಉಳಿಸ್ಬೇಡ್ರಿ, ಹೊಟ್ಟೆ ತುಂಬ ತಿನ್ರಿ.
ಮಾವ, ನೀ ಹುಡುಗರಿಗೆ ತಿನ್ನಿಸ್ ಮೊದ್ಲು. ತಿನ್ನಿಸ್ ಹುಡುಗರಿಗೆ.
ಬಿರಿಯಾನಿ ಎಷ್ಟ್ ಚಲೋ ಆಗೈತ್ಲ, ಮೇಡಮ್ ಎಷ್ಟ್ ಚಲೋ ಅದಾರಲ್ಲ ಅವ್ರ.
ಹೌದ್ ಮಗ, ಬಾಳ್ ಚಲೋ.
ಭಾರಿ ಆಗೈತದ.
ಬಾಳ್ ಚಲೋ ಅದಾರ ಮಗ, ನನಗ್ ಬಾಳ್ ಜೀವ ಮಾಡ್ತಾರ. ನಿಮಗ ಯಾವಾಗ ನಾ ಹೋಗ್ತೇನ್ಲ, ಅವಾಗ ನಿಮ್ ಕೇಳ್ತಾರ, ಹುಡುಗರು ಹೆಂಗದಾವು, ನಿನ್ನ ಹುಡುಗರ ಬಾಳ್ ಶಾನೆ ಅದಾವ ಎಲ್ಲಾ, ನಿನಗ್ ಬಾಳ್ ಚಲೋ ಎಲ್ಲಾ ಇದ್ ಮಾಡ್ಕೊತಾರ ಹುಡುಗರ, ನಿಂದ್ ಬಾಳ್ ಚಲೋ ಆಗ್ತೈತಿ ಅಂತಾರ ನಮ್ ಮೇಡಮ್ ನಾ ಹೋದ್ಮೇಲೆ.
ಶಿವಭಕ್ತ ಶಿವಭಕ್ತಿನ ಸಾವಕಾಶ ಏನಪ್ಪ, ಮತ್ತೆ ತಿನ್ನಿಸ್ತೇನೆ.
ಬಾ, ನಾನು ನಿನ್ ತಿನ್ನಿಸ್ತೇನೆ, ನೀ ಮತ್ತೆ ತಿನ್ನಿಸ್ತೀನಿ.
ನೀವಂತೂ ತಿನ್ಬೇ.
ಮಾವ.
ಹುಡುಗರು ದೊಡ್ಡವ್ರು ದೊಡ್ಡವ್ರು ಮಾಡಿದ್ರು ನಿನ್ನ ಟೈಮ್ ಹೋತು.
ಮಾವ, ಹುಡುಗರು ತಿಂದ್ರ ನನ್ನ ಹೊಟ್ಟೆ ತುಂಬ್ತೈತೆ.
ನೀ ಗಟ್ಟಿದ್ರೆ ಮತ್ತೆ ಹುಡುಗರು ನೋಡಕ್ಕಾಗತ್ತೆ.
ನೀ ಮತ್ತ್ ಹುಡುಗರು ತಿಂದ್ರ ನನ್ನ ಹೊಟ್ಟೆ ತುಂಬ್ತೈತೆ ಮಾವ. ತಿನ್ನು.
ಎಷ್ಟು ಚಲೋ ಮಾಡ್ಯಾವ ನಿಮಗೆ ಸಾವುಕಾರ್ತಿ.
ಚಲೋ ಚಲೋ ಮಾಡ್ತಾಳ, ಭಾಳ ಕೈಗ ರುಚಿ ಐತಿ. ಮತ್ತ್ ಕೈನೂ ಭಾಳ ದೊಡ್ಡದೈತಿ ಆಕಿದ. ತುಂಬಿ ತುಂಬಿ ಕೊಟ್ಟು ಕಳಿಸ್ತಾಳ ನಂಗ್ ಮನಿ. ಮಾವ.
ಅಡ್ಡಿ ಇಲ್ಲ.
ತಿನ್ನು.
ಮತ್ತೆ ಇವತ್ತು ಹೊಟ್ಟೆ ತುಂಬ ತಿನ್ರಿ. ಮತ್ತೆ ನಮ್ಮ ಹುಡುಗರಿಗೆ ಮಲಗಿಸು. ಬೆಳಿಗ್ಗೆ ಎದ್ದು ಸ್ವಲ್ಪ ದವಾಖಾನೆ ತೋರ್ಸ್ಕೊಂಬರೋಣ ಅವ್ರಿಗೆ. ಮತ್ತೆ ಹುಡುಗರು ಮತ್ತೆ ನಮ್ಮ ಮತ್ತೆ ಮತ್ತೆ 2 ದಿವಸ ಬಿಟ್ಟು ಮತ್ತೆ ಹೋಗ್ಬೇಕು. ಮತ್ತೆ ನಾಳೆ ಮಧ್ಯಾಹ್ನದಾಗ ಸಂತಿ ಮಾಡ್ಕೊಂಡ್ ಬರ್ತೀನಿ.
ಸ್ವಲ್ಪ ತೆಗೆದಿಡೋರು ಇವ್ರಿಗೆಲ್ಲ ಮಾತಾಡ್ರಿ. ಅಭ್ಯಾಸ ಬಗ್ಗೆ ಎಲ್ಲ ಚಲೋ ಮಾಡ್ಕೊರಿ.
ನನ್ನ ಶಾಲೆ.
ಅಪ್ಪ, ನಂದು ನೋಡ್ಲಾ.
ನಿಂದು ಚಲೋ ಐತಪ್ಪ. ನೀ ಸ್ವಲ್ಪ ಇದು ಓದಪ್ಪ. ನಿನಗೆಲ್ಲ ಏನೇನು ಕಳ್ಸ್ಯಾರಪ್ಪ ಇದ್ರಾಗ?
ಇವನ್ನೆಲ್ಲ ಕಲಿಸ್ತಾರಪ್ಪ.
ಎಷ್ಟು ಚಂದ ಬರ್ದಿರಪ್ಪ, ಎಷ್ಟು ಬ್ಯೂಟಿಫುಲ್ ಆಗ್ಯಾವಲ್ಲ ನೀನು. ಭಾಳ ಶಾನೆ ನನ್ನ ಮಗ ದ್ಯಾಮಣ್ಣ. ನೀವು ಯಾವ ಯಾವ ಮಗ್ಗಿ ಬರ್ದಿರಪ್ಪ ಇದ್ರಾಗ? ಎರಡ್ರ ಮಗ್ಗಿ ಬರ್ದಿ. ಹಾ, ಸರಿ ಸರಿ. ಮತ್ತೆ ನೀ ಎಲ್ಲ ಬರಿಬೇಕು, ಅಭ್ಯಾಸ ಮಾಡ್ಬೇಕು. ಏನ್ ಮಾಡ್ತೀನಿ ನನ್ನ ಸಾವುಕಾರ್ತಿ?
ಏನ್ ಮಾವ ನೀ?
ಹುಡುಗರು ಊಟ ಆಯ್ತು, ಅಭ್ಯಾಸನೂ ಆಯ್ತು.
ಏನಿಲ್ಲ, ಹಂಗ ಹಂಗ.
ನಾಳೆ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಏನ್
ಹಂಗ ಹಂಗ ಮಾಡ್ಕೊತ ಹಂಗ ಮಡ್ಚಿ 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 ಇಡಾತೀನಿ ಮಾವ.
ಏನು ಚಾದರ್ ಹರಿದಿದ್ದೇನೆ ಇದು. ಆಯ್ತು, ಒಂದು ಮುಂದಿನ ಸಲ ಬರೋದು ಬೇರೆ ತಗೊಂಡ್ಬರ್ತೇನೆ.
ಏನ್ ಇರ್ಲಿ ಬಿಡು ಮಾವ, ಅದಕ್ಕೆ ಏನಾಗ್ತೈತಿ?
ಎಷ್ಟು ಎಷ್ಟ್ ಸಲ ಹೊಲಿಗೆ ಹಾಕ್ತಿ ಹಂಗ?
ಹಿಂಗ ಸ್ವಲ್ಪ ಇದ್ ಮಾಡ್ಕೊಳ್ಳೋದು ಅಷ್ಟೇ. ಹಾ?
ಎಷ್ಟ್ ಅಂತ ಹೊಲಿಗೆ ಹಾಕ್ತಿ ಹಂಗ?
ಇರ್ಲಿ ಬಿಡಿ, ಏನಾಗೋದಿಲ್ಲ.
ಮೊದ್ಲೇ ಥಂಡಿ ಬಿಡತೈತಿ, ಹುಡುಗರಿಗೆ ಮನುಷ್ಯಗಳಿಗೆ ಬೇಸಿಗೆ ಸ್ವಲ್ಪ ಬೇಕಾಗ್ತೈತಿ. ನಮ್ ಸಾವುಕಾರ ನಂದು ಕೊಡ್ತೀನಿ ಹೇಳ್ಯಾನ. ಚಾದಾವ ಅಂತ ಅವ್ರ ಕಡೆ ಮನ್ಯಾಗನು ಇನ್ನೊಂದ್ ಸಲ ಬರೋ ತಗೊಂಡ್ಬರ್ತೇನೆ. ನಾ ಗಡಬಡಿಯಾಗ ಬನ್ನಿ ಹಂಗ. ಸೊ ಇದಿನ ಆಯ್ತು, ಇನ್ನೊಂದ್ ಇನ್ನೊಂದ್ 4 ದಿವಸ ಇದನ್ನು ವಾಪಸ್ಸು.
ಹಿಂಗಾಗೈತ್ ನೋಡಿರ.
ಆಯ್ತು, ಮತ್ ನೋಡೋಣ.
ಅದ ಹೊಲ್ಯಾತಿದ್ನಿ ಅದ, ಮತ್ ನೀ ಯಾವಾಗ ಬಂದ್ ನೋಡ್. ಇರ್ಲಿ ಬಿಡು, ನಡಿತೈತಿ. ಹಂಗ ಒಂದ್ ಸ್ವಲ್ಪ ಮುಚ್ಕೊಳಕ್ ಬರ್ತೈತಿ.
ಆಯ್ತು ಆಯ್ತು ಆಯ್ತು.
ನಂಗೀಗ ಎಲ್ಲಾ ಕೆಲ್ಸ ಅವ ಮಾಡ್ತಾನ. ಕೈಯಾಗಿಂದ ಕೆಲ್ಸ ತಕ್ಕೋತಾನ. ಯವ್ವ, ನೀ ಎಷ್ಟ್ ಕೆಲ್ಸ ಮಾಡ್ತಿ ಬಿಡ್ವಾ ಅಂತಾನು. ಹಾಸ್ಗಿ ತೆಗಿಯೋದ, ಶಿವಣ್ಣ ದ್ಯಾಮಪ್ಪ ಇಬ್ರು ಕೆಲ್ಸ ಮಾಡ್ತಾರೆ. ಭಾಳ ಶಾಣೆ ಆಗ್ಯಾರ ಅವ್ರ.
ಹುಡುಗರು ಶನಿವಾರ.
ಎಲ್ಲಾ ಕೆಲ್ಸ ಅವ್ರ ಅವ್ರ ಮಾಡ್ತಾರ. ಈಗ ನಂಗೇನು ಹಚ್ಚೋದಿಲ್ಲ ನೋಡ. ನನಗ ಬಂಗಾರದಂತ ಮಕ್ಳು ಕೊಟ್ಟಿದಿ ನೋಡ್ ನಿಮ್ಮ ಮಾವ.
ಅಜ್ಜಿ ಇಡುಲ್ಲಪ್ಪ.
ಹೆಜ್ಜೆ ಇಡೋನು.
ನೋಡು.
ಖುಷಿ ಅಪ್ಪ ಬಂದ್ ಕೂಡ್ಲೆ. ನಾನು ಬಡವ,
ನಾನು ಬಡವ, ನಾನು ಬಡವಿ,
ನಮ್ಮ ಪ್ರೀತಿಗೆ ಬಡತನವಿಲ್ಲ, ನಮ್ಮ ಪ್ರೀತಿಗೆ ಬಡತನವಿಲ್ಲ. ನಾನು ಬಡವ, ನೀನು ಬಡವಿ, ನಮ್ಮ ಪ್ರೀತಿಗೆ ಬಡತನವಿಲ್ಲ, ನಮ್ಮ ಪ್ರೀತಿಗೆ ಬಡತನವಿಲ್ಲ, ನಮ್ಮ ಪ್ರೀತಿಗೆ ಬಡತನವಿಲ್ಲ, ನಮ್ಮ ಪ್ರೀತಿಗೆ ಬಡತನವಿಲ್ಲ.
ಮಾವ, ಇಷ್ಟ ಬಂದಿ ಜೀವ ಹಗರ ಆತ್ ನೋಡ್, ನನ್ ಮನಸ್ಸಿಗೆ ಸಮಾಧಾನ ಆತ್ ನೋಡ್.
ಮತ್ ನಾ ಹೋಗಾಕ ಬೇಕಲ್ಲ, ಮತ್ತೆ ನಿಮ್ಗೆಲ್ಲ ನೋಡ್ಕೋಬೇಕಂತಂದ್ರೆ ಮತ್ತೆ ಹೋಗಾಕ್ ಬೇಕ.
ಆಯ್ತ್ ಮಾವ.
ಆಯ್ತು, ಬರ್ತೀನಿ.
ಹಾ.
ಹಾ, ಹೇಳ್ಕೊಂಡ್ ಬರ್ತೇನೆ.
ಹಾ. ನೀ ಹೋಗ್ ಬಾ, ನಾ ಎಲ್ಲಾ ಆರಾಮ್ ಇರ್ತೇನಿ. ಮತ್ತ ಎಲ್ಲಾ ಮಾಡ್ಕೋತೇನಿ, ಹುಡ್ಗರ್ದು ಏನ್ ಇದ್ ಮಾಡ್ಕೊಳ್ಳೋದಿಲ್ಲ. ಆರಾಮ್ ಇರ್ತೇನಿ. ನಡಿ, ಹೊತ್ತಾಗೈತಿ, ಮಲ್ಕೊಂಡ್ ಟೈಮ್ ಆಗೈತಿ.
ಆಯ್ತು.
ನಿನಗೂ ಮತ್ ಬೆಳಿಗ್ಗೆ ಹೋಗವನತಿ.
ಮತ್ ಬೆಳಿಗ್ಗೆ ಸಂತಿ ಸುಮಾರು ಕೊಡ್ತೇನೆ. ಮತ್ತೆ ಅಭಿಮಾನಿಗಳೇ, ಮತ್ತೆ ಒಂದು ಕಿರು ಚಿತ್ರದ ಜೊತೆಗೆ ತಮ್ಮನ್ನು ಭೇಟಿಯಾಗಲಿಕ್ಕೆ ನಾನು, ನನ್ನ ಧರ್ಮಪತ್ನಿ, ನನ್ನ ಎರಡು ಮಕ್ಕಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ದ್ಯಾಮಪ್ಪ ಆಮೇಲೆ ಶಿವು ಅಂತ. ಇಲ್ಲಿ ನಮ್ಮ ಮನೆ ಎದುರುಗಡೆ ವಾಚ್ಮನ್ ಆಗಿ ಬಂದಿದ್ದಾರೆ ಅವರು. ಮನೆ ಮುದ್ದು ಮಕ್ಕಳಿದ್ದಾರೆ. ಪಾಪ ಬಡತನ ಪರಿಸ್ಥಿತಿ ಅವ್ರನ್ನ ನೋಡ್ಕೊಂಡೇ ನಾವು ಕಿರುಚಿತ್ರ ಮಾಡಿದೀವಿ. ಅವ್ರ ರಿಯಲ್ ಅವ್ರ ಲೈಫ್ ಅಲ್ಲಿ ಏನಿದೆ ಅದನ್ನೇ, ಬಡವರದು ಯಾವ ರೀತಿ ಕಷ್ಟ ಇರ್ತದ, ಎಷ್ಟು ಅವ್ರ ತಾಪತ್ರ ಇರ್ತದ, ಮಕ್ಕಳ ವಿದ್ಯಾಭ್ಯಾಸ ಎಷ್ಟು ಕಷ್ಟ ಇರ್ತದ, ತಿನ್ಲಿಕ್ಕೆ ಉಣ್ಲಿಕ್ಕೆ ಎಷ್ಟು ತಾಪತ್ರ ಇರ್ತದ, ಇರ್ಲಿಕ್ಕೆ ಮನೆ ಇರುವುದಿಲ್ಲ, ಹಾಸಿಗೆ ಇರುವುದಿಲ್ಲ, ಬಟ್ಟೆ ಇರುವುದಿಲ್ಲ, ತಿನ್ಲಿಕ್ಕೆ ಒಳ್ಳೆ ಒಳ್ಳೆ ಊಟ ಇರುವುದಿಲ್ಲ. ಅವ್ರ ತಾಪತ್ರ ಒಳಗನೆ ದೊಡ್ಡವರಾಗ್ತಾರ, ಒಳ್ಳೆಯವರಾಗ್ತಾರ ಅಂತ ಒಂದು ಮಾದರಿ ತಗೊಂಡು ನಿಮ್ಮ ಹತ್ರ ಬಂದಿದ್ದೀವಿ. ನೋಡ್ರಿ, ನಿಮ್ಗೆ ಇಷ್ಟ ಆಗ್ತದ ಅಂತ ಅನ್ಕೊಂಡಿದೀವಿ. ಇದರಲ್ಲಿ ನನ್ನ ಧರ್ಮಪತ್ನಿ ಬಹಳಷ್ಟು ಕಷ್ಟಪಟ್ಟಿದ್ದಾಳೆ. ಸಂಪೂರ್ಣ.
ಕಷ್ಟ ಅಂತಲ್ಲ ಅದ್ರೊಳಗ, ಯಾಕಂದ್ರ ನನಗ ಖುಷಿ ಅದ ಮಾಡಾಕ. ಯಾಕಂದ್ರ ನಮ್ ಕೈಯಿಂದ ಎಷ್ಟ್ ಆಗ್ತದ ನಮ್ಗ, ಅವ್ರಿಗೆ ಎಷ್ಟ್ ಮಾಡೋದಂದ್ರ ಬಹಳ ನಮ್ ಪೂರ್ತಿ ಎಲ್ಲಾನು ಮಾಡಕ್ಕಾಗಲ್ಲ. ಇರೋದ್ರಾಗ ಒಂದ್ ಚೂರು ಮಾಡೋಣ ಅಂತ ಹೇಳಿ ಹುಡುಗರು ಕರ್ಕೊಂಡ ನಾನ್ ನಿಮ್ ಸಲುವಾಗಿ ಒಂದ್ ಕಿರುಚಿತ್ರ ಈ ರೀತಿ ಮಾಡಿದೀನಿ. ನಿಮ್ಗೆ ಇಷ್ಟ ಆಗ್ತದ ಅಂತ ಗೊತ್ತದ. ಈ ಮಕ್ಳಿಗೂ ನೀವು ಪ್ರೋತ್ಸಾಹ ಮಾಡ್ತೀರಂತ ಗೊತ್ತದ ಇಬ್ರಿಗೂ. ಮತ್ತ ನಿಮ್ಮ
ನಿಮ್ಮ ಅಕ್ಕಪಕ್ಕದಲ್ಲಿ ಹಿಂಗ ಬಡ ಮಕ್ಕಳಿದ್ರೆ, ವಾಚ್ಮನ್ಗಳು ಇದ್ರೆ ಅವ್ರಿಗೆ ಹೆಲ್ಪ್ ಮಾಡ್ರಿ. ನಿಮ್ದು ಎಷ್ಟಾಗ್ತದೆ ಏನ್ ಆದಷ್ಟು ನಿಮ್ಮಲ್ಲಿ ಇರೋದು ಬಹಳಷ್ಟು ಎಷ್ಟಾಗಿ ಇರ್ತಾವ ನಿಮ್ಮ ಹತ್ರ, ಅವ್ರು ಕೊಡ್ರಿ, ಖುಷಿ ಪಡ್ತಾರ, ನಿಮ್ಮನ್ನ ನೆನೆಸ್ತಾರ. ದೇವ್ರು ನಿಮಗೆ ಒಳ್ಳೇದು ಮಾಡ್ತಾನ ಅಂತ ನಾವು ಹೇಳ್ಕೊಂಡು ಈ ಚಿತ್ರವನ್ನು ಇಲ್ಲೇ ಮುಗಿಸ್ತೀವಿ.
ಮುಗಿಸ್ತೀವಿ.
Share,
subscriber,
subscribe, Comment.
comment.